ನಿಂತ್ಕೊಂಡಿದ್ದಾರೆ, ಇದನ್ನು ಬಿಟ್ಟು ಹೋಗಿದ್ದಾರೆ, ಎರಡಕ್ಕೂ ತೆಳಗೆ ಹಾಕಿಬಿಟ್ಟು ಹೋಗಿದ್ದಾರೆ. ಕೆರೆ ಅದು ಅದ್ಭುತ ಕೆರೆ ಇದು. ಸರಿ ನೋಡಿ, ಇದು ಹಿರೇಜಂಬೂರ್ ಅಂತ ಅಲ್ಲ ಆಚೆ ಕಡೆ, ಈ ಕಡೆ ಈ ಕಡೆ Kodikoppa, ಶಿಕಾರಿಪುರ ತಾಲೂಕು ಬರುತ್ತೆ, ಶಿರಾಳಕೊಪ್ಪದ ಹತ್ರ. ಬಹಳ ಅದ್ಭುತವಾದಂಥ ಒಂದು ಕೆರೆ. ಇವು ನೋಡಿ, ಇವು <laughs> ಆರಾಮಾಗಿ ನಿಂತ್ಕೊಂಡಿದೆ. ಕೆರೆ ತುಂಬಿಸುವ ಯೋಜನೆಯಲ್ಲಿ ಸಫ ಸಫಲ ಹೊಂದಿರುವಂಥ ಹಿರೇಜಂಬೂರು ಮತ್ತು Kodikoppa ಮಧ್ಯೆ ಇರುವಂಥ ಬೃಹದಾಕಾರದ ಕೆರೆ ಇದು. ಇದು ಮಾನ್ಯ ನಮ್ಮ ಮಾಜಿ ಸಿ ಎಂ ಆಗಿರುವಂಥ ಬಿ ಎಸ್ ಯಡಿಯೂರಪ್ಪನವರ ಕನಸುಗಳು ಇವೆಲ್ಲ. ಶಿಕಾರಿಪುರದಲ್ಲಿ ಎಲ್ಲಿ ನೋಡಿದ್ರು ತುಂಬ ಕಡೆ ಅಂದರೆ ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಅಂತೂ ನೀರು ಒದ್ದಿದೆ ಎಲ್ಲ ಕೆರೆಗಳಿಗೆ. ಕೆಲವು ಕಡೆ ಆಗಿಲ್ಲ, ಈ ಸರಿ ಸ್ವಲ್ಪ ಬೇಸಿಗೆಲ್ಲ ಸ್ವಲ್ಪ ಸಮಸ್ಯೆ ಆಯಿತು, ಮಕ್ಕಳ ಕಾಲದಲ್ಲಿ ಸ್ವಲ್ಪ ಸಮಸ್ಯೆ ಇದೆ. ಬಟ್ ಯಡಿಯೂರಪ್ಪನವರು ಇದ್ದಾಗ ಅದು ಸಮಸ್ಯೆ ಅಂದರೆ ಪಾಲಿಟಿಕ್ಸ್ ಹೊರತುಪಡಿಸಿ ಕೂಡ ವ್ಯಕ್ತಿಗೆ ಸ್ವಲ್ಪ ವಿಶೇಷವಾದಂಥ ಒಂದು ಇದಿತ್ತು, ಆಸಕ್ತಿ ಇತ್ತು ಈ ವಿಷಯದಲ್ಲಿ. ನೋಡಿ ಇಲ್ಲಿ ಹೋರಿಗಳು.
ಅವರು ಕೆರೆಗೆ ಏನೋ ಹಾಕ್ತಾ ಇದ್ದಾರೆ, ಕೆರೆ ನೋಡಿ ಮಲಿನ ಮಾಡ್ತಾ ಇದ್ದಾರೆ. ಇಂಥ ಗಬ್ಬೆಲ್ಲ ತಗೊಬಂದು ಹಾಕ್ತಿದ್ದಾರೆ. ಪಾಪ ಅವು ಜಾನುವಾರುಗಳು ಹೊರಟು. ನೋಡಿ, ವಿವೇಚನೆ ಇಲ್ಲದೆ ಇರೋಂಥ ಜನ. ಅಷ್ಟು ಒಳ್ಳೆ ಕೆರೆ, ಅದಕ್ಕೆ ಏನೋ ಗಲೀಜೆಲ್ಲ ತಂದು ಸುರಿತಾ ಇದ್ದಾರೆ, ತೊಳಿತಾ ಇದ್ದಾರೆ. ಯಾವುದೋ ಪಾತ್ರೆಗಳು, ಊಟದ್ದು ಗೀಟದ್ದು ಎಲ್ಲ ಸೇರಿ. ಇದು ಕತೆ. ಎಷ್ಟೇ ಸಮ ಇದನ್ನು ಮಾಡಿದರೂ ಕೆರೆಯ ಪರಿಸ್ಥಿತಿಗಳು ಹಿಂಗೆ.